ಹಾಗೆ ಸಹಸ್ರಾರು ಜನರಿಗೆ, ಲಕ್ಷಾಂತರ ಜನರಿಗೆ ನಡೆದಾಡುವ ayyappa ಅಂತಾನೆ ಅವ್ರು ಕರೆಸ್. ಒಬ್ಬ ಭಕ್ತ ಭಗವಂತನಾಗ್ಲಿಕ್ಕೆ ಸಾಧ್ಯ ಆಗತ್ತೆ ಅನ್ನೋದಕ್ಕೆ ನಮ್ಗೆ ಅನೇಕ ಪುರಾಣಗಳಲ್ಲಿ, ಉಪನಿಷತ್ಗಳಲ್ಲಿ ನಮ್ಗೆ ಉದಾಹರಣೆಗಳಿದೆ. ಆದ್ರೆ ಒಬ್ಬ ಸಾಮಾನ್ಯ ನಮ್ಮ ಮನೆಗಳಲ್ಲಿ ಇರುವ ದೇವರ ಮಂದಿರಗಳಲ್ಲಿ ಅವನು ಕೂಡ ಒಬ್ಬ ಭಗವಂತನ ಸ್ಥಾನದಲ್ಲಿದ್ದು ನಿತ್ಯವೂ ಅವನು ಪೂಜೆಯನ್ನ ಮಾಡಿಸ್ಕೊಳ್ಳೋಕೆ, ಆರಾಧನೆಯನ್ನ ಮಾಡ್ಕೊಳ್ಳೋಕೆ ಸಾಧ್ಯ ಆಗತ್ತೆ ಅನ್ನೋದನ್ನ ನಾವು ರೋಜಾ ಷಣ್ಮುಗಂ ಸ್ವಾಮೀಜಿ ಅವರ ಒಂದು ಜೀವನದಲ್ಲಿ ನೋಡ್ತೇವೆ. ದೂರದ ತಮಿಳುನಾಡಿನಲ್ಲಿ ಅನೇಕ ಜಿಲ್ಲೆಗಳಲ್ಲಿ ಇವತ್ತಿಗೂ ಅವರ ದೇವ ಮಂದಿರದಲ್ಲಿ ರೋಜಾ ಷಣ್ಮುಗಂ ಸ್ವಾಮೀಜಿಯವರ ಒಂದು ಭಾವಚಿತ್ರ, ಅಂದ್ರೆ ಅವರನ್ನ ಒಂದು ಗುರು ಸ್ಥಾನದಲ್ಲಿ, ದೇವರ ಸ್ಥಾನದಲ್ಲಿ ಇಟ್ಟು ನಿತ್ಯವೂ ಪೂಜೆ ಮಾಡುವಂತಹ ಸಹಸ್ರಾರು ಭಕ್ತಾದಿಗಳಿದ್ದಾರೆ. ದಯಮಾಡಿ ಅದ್ರ ಬಗ್ಗೆ ತಿಳಿಸ್ಕೊ.
ಇದು ಬಹಳ ವಿಸ್ಮಯ ಅಂತಲೇ ಹೇಳಬೇಕು ನಾವು. ಅದು ಯಾವಾಗಲೂ ಹೇಳ್ತಾರೆ, ಪಕ್ಕದಲ್ಲಿರೋ ನಮ್ಮ ವಸ್ತು ಅದರದ್ದು ಬೆಲೆ ನಮಗೆ ದೂರ ಹೋದಾಗ ಗೊತ್ತಾಗತ್ತೆ ಅನ್ನೋ ಥರ. ಸುಮಾರು ಎರಡು ಸಾವಿರದ ಆರು ಎಂಟರಲ್ಲಿ ಕೊಯಮತ್ತೂರಿಂದ ಅವರ ಭಕ್ತರಿಂದ ಒಂದು ಸಲ ಕರೀತು. ನಾವಲ್ಲಿ ಹೋದಾಗ ಎಲ್ಲರಿಗೂ ಬದುಕಿದ್ದಾಗ ಹಲವಾರು ಉಡುಗೆಗಳು ಕೂಡ ನೋಡಿದ್ದೀವಿ. ಅವರು ಆಲ್ರೆಡಿ ಅವರದ್ದು ಒಂದು ವಿಗ್ರಹ ಮಾಡಿಸಿ ಕೆಮ್ಮನೂರು ಅನ್ನುವ ಒಂದು ಊರಲ್ಲಿ ಆಲ್ರೆಡಿ ಸ್ಥಾಪಿಸಿದ್ದಾರೆ. ಗುರುಗಳು ಹೇಳಿದ್ರು, ನಾನು ಇದ್ದಾಗ ಇದನ್ನು ಮಾಡಬಾರ್ದು ಯಾವುದೇ ಕಾರಣಕ್ಕೂ ಅಂತ. ಶಿಷ್ಯರಿಂದ ಇಲ್ಲ, ನೀವು ಯಾವಾಗಲೂ ನಮ್ಮ ಜೊತೆಗೆ ಮನಸ್ಸಲ್ಲಿದ್ದೀರಾ, ಆದರೆ ನಾವು ನೋಡಿ ನಿಮ್ಮನ್ನು ಪೂಜಿಸಬೇಕು ಅಂತ ಎರಡು ಸಾವಿರದ ಎಂಟರಲ್ಲಿ ಸುಮಾರಾಗಿ ಕೆಮ್ಮನೂರು ಕೊಯಮತ್ತೂರಲ್ಲಿ ವಿಗ್ರಹನೇ ಸ್ಥಾಪನೆ ಮಾಡಿದರು. ಇದಕ್ಕಿಂತ ಮಿಗಿಲಾಗಿ ನಾನು ಕರ್ತವ್ಯ ನಿರತ ಚೆನ್ನೈಯಲ್ಲಿದ್ದಾಗ ಒಂದು ದಿವಸ ಸಡನ್ನಾಗಿ ನನ್ನ ನಮ್ಮ ಊರಿನ ಬಾಬು ಸ್ವಾಮಿ ಬಂದಾಗ ನನ್ನ ಕರೆದ್ರು, ಬನ್ನಿ ಇಲ್ಲಿ ಸ್ವಾಮಿ, ಪಕ್ಕದ ರೂಮಲ್ಲಿ ಏನೋ ಇದೆ ತೋರಿಸ್ತೀನಿ ಅಂತ. ಏನು ಅಂತ ಹೋಗ್ತೀನಿ. ಆ ಹುಡುಗ ನಾನು ಒಡನಾಟ ಭಾಳ ಇತ್ತು, ಅಂದರೆ ಮಾತಾಡೋದಷ್ಟೇ ಇತ್ತು. ಆದರೆ ನಿತ್ಯ ಅವನು ಸ್ವಾಮೀಜಿ ಫೋಟೋ ಇಟ್ಕೊಂಡು ಪೂಜಿಸ್ತಾ ಇದ್ದ. ಅಲ್ಲೇ ಇದ್ದೀನಿ ನಾನು, ನನಗೆ ಗೊತ್ತಿಲ್ಲ. ಅವನು ಯಾವಾಗ ಹೇಳಿದ್ನೋ ನನಗೆ ವಿಸ್ಮಯ ಆಯಿತು. ಆಮೇಲೆ ನಾನು ಹೋಗ್ತಾ ನೋಡ್ದಂಗು ಎಲ್ಲ ಮನೇಲೂ ಇತ್ತು. ನಾ ಕೇಳಿದೆ, ಅಂಥದ್ದು ಏನು ನಡೀತು ಪವಾಡ, ಯಾಕೆ ಇದನ್ನು ಇಟ್ಕೊಂಡಿದ್ದೀರಾ ಅಂತ. ಅವ್ರು ಒಂದೇ ಮಾತು ಹೇಳಿದ್ರು, ನಾನು ಯಾವತ್ತೂ ದುಃಖವಾಗಿದ್ದಾಗಲೂ ಮನಸ್ಸು ನೊಂದಾಗಲೂ ಗುರುಗಳಿಗೆ ಫೋನ್ ಮಾಡಿದದ್ದು ಇಮಿಡಿಯೇಟಾಗಿ ಸರಿಯಾಗತ್ತೆ ನನಗೆ ಅಂತ. ದೂರದಲ್ಲಿ ಧನ್ರಾಜ್ ಅಂತ ಕೊಯಮತ್ತೂರಲ್ಲಿದ್ದಾರೆ, ಅವ್ರು ಹೇಳೋರು, ನಾನು ರೈತ ಸಂಘದಲ್ಲಿ ಸಕ್ರಿಯವಾಗಿದ್ದೀನಿ, ಬಹಳ ವರ್ಷ ನಾನು ಇದರಲ್ಲಿ ಅಧ್ಯಕ್ಷನಾಗಬೇಕು, ಯಾವ್ದಾದ್ರು ಒಂದು ಪದವಿಗೆ ಹೋಗಬೇಕು, ಜನರ ಸೇವೆ ಮಾಡೋಕ್ಕೆ ಅನ್ಕೋತಿದ್ದೆ. ಗುರುಗಳು ನೋಡಿದ ತಕ್ಷಣ ಇಮಿಡಿಯೇಟಾಗಿ ಅದಾಗೋದು. ಇದು ಒಂದು ಉದಾಹರಣೆ ನನ್ನ ಜೀವನದಲ್ಲಿ ಹಲವಾರು ಈ ಥರ ನಡೆದಿದೆ ಅಂತ. ಸೊ ಅವರ ಮಾತು, ಅವರ ನುಡಿ ಜನರಿಗೆ ತುಂಬ ಒಳ್ಳೇದು ಮಾಡ್ತಾ ಇತ್ತು. ಎಲ್ಲಿ ಹೋದರೂ ಕೈಯಲ್ಲಿರೋದು ಏನು ಬೇಕಾದ್ರೂ ತೆಕ್ಕೊಟ್ಬಿಡೋರು. ಉದಾಹರಣೆಗೆ ನಾನು ಮೊನ್ನೆ ಹಲವಾರು ಜನರ ಹತ್ರ ಮಾತಾಡ್ಬೇಕಾದ್ರೆ ಇಲ್ಲಿ ಗನ್ ಪಾಯಿಂಟ್ ಅಂತ ಒಂದು ಶೋರೂಮ್ ಇದೆ, ಅಲ್ಲಿಗೆ ಹೋದಾಗ ಅವ್ರು ಹೇಳ್ತಾ ಇದ್ರು, ಸ್ವಾಮೀಜಿಗಳು ನನಗೆ ಎಷ್ಟು ಹತ್ರ ಅಂದರೆ ನಾನು ಹುಟ್ಟಿದಬ್ಬಕ್ಕೆ ಬಂದರು, ಜೋಬಲ್ಲಿ ಏನಿದ್ರು ಕೊಡ್ತಾರೆ, ಅವತ್ತು ಹುಡುಕಾಡ್ದಾಗ ಏನೂ ಸಿಗಲಿಲ್ಲ ಅವರಿಗೆ, ಐದು ರೂಪಾಯಿ ನಾಣ್ಯ ಸಿಕ್ತು, ಅದನ್ನು ತೆಗೆದು ನನಗೆ ಕೊಟ್ಟರು, ನಾನು ಅದನ್ನು ಡ್ರಿಲ್ ಮಾಡಿ ನನ್ನ ಜನಿವಾರದಲ್ಲಿ ಹಾಕ್ಕೊಂಡಿದ್ದೀನಿ ಅಂದರು. ಈ ಥರ ವಿಸ್ಮಯಗಳು ನಾರ್ಮಲಿ ಎಲ್ಲ ಕಡೆ ನಾವು ನೋಡ್ತೀವಿ, ಆದರೆ ಮನಸ್ಸಿಂದ ಮಾಡೋದನ್ನು ನಾನು ಮೊದಲನೇ ಬಾರಿಗೆ ನೋಡ್ತಾ ಹೋದೆ. ಇದರ ಹಿಂದೆ ನನಗೆ ಅನಿಸ್ದಂಗೆ ಅವರ ಒಳ್ಳೆ ಮನಸ್ಸು ಹಾಗೂ ಜನರಿಗೆ ಸ್ಫೂರ್ತಿ ತುಂಬುವಂಥ ಕೆಲಸ, ಧೈರ್ಯ ತುಂಬುವಂಥ ಕೆಲಸನೇ ಇವತ್ತು ಅವರನ್ನು ಸ್ಮರಣೀಯವಾಗಿ ಎಲ್ಲರ ಮನಸ್ಸಲ್ಲೂ ಉಳಿಸ್ಕೊಂಡಿದೆ ಅನಿಸುತ್ತೆ ನನಗೆ.
ಸ್ವಾಮೀಜಿಯವರ ಮಗನಾಗಿ ನೀವು ಅವರಿಂದ ಕಲಿಯುವಂಥದ್ದು ಅಥವಾ ಪ್ರೇರಣೆ ಪಡೆಯುವಂಥದ್ದು ಮತ್ತು ಒಬ್ಬ ಗುರುಸ್ವಾಮಿಯಾಗಿ ಅವರಿಂದ ಒಂದು ಪ್ರೇರಣೆ ಪಡೆದಂತಹ ಕೆಲವು ಸಂಗತಿಗಳನ್ನ.
ಖಂಡಿತ ನಾನು ಬಾಲಕನಾಗಿದ್ದಾಗ ನಾನು ಮುಂಚೆನೇ ಹೇಳಿದ ಹಾಗೆ ಬಹಳ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೆ. ಗುರುಗಳೇ ಇದೇನು ಅದೇನು ಅಂತ ಹೇಳಿ ಭಾಳ ಕೇಳ್ತಾ ಇರ್ಬೇಕಾದ್ರೆ ಒಂದ್ಸಲ ಹೇಳಿದೆ, ಸ್ವಾಮಿ ಶಬರಿಮಲೆಗೆ ತುಂಬ ಯಾರು ಹೋಗಿದ್ದಾರೆ, ನಾನಾ ನೀವಾ ಅಂದೆ. ನೀನೇ ಹೇಳು ನೋಡೋಣ ಅಂದರು. ಸರಿ, ನಂಬಿಯಾರಂತ ಒಂದು ಪ್ರ ಪ್ರಖ್ಯಾತ ಸಿನಿಮಾ ನಟರಿದ್ದು ತಮಿಳ್ನಾಡಲ್ಲಿ, ಅವರ ಸ್ವಾಮಿ ಗುರುಸ್ವಾಮಿಗಳು ಅಂದೆ. ಇಲ್ಲ ಅಂದರು. ಹಂಗಾರೆ ನಮ್ಮ ಶಿವರಾಮ್ ಗುರುಸ್ವಾಮಿ ಇರ್ಬೋದಲ್ಲ ಅಂದೆ. ಅವರು ಅಲ್ಲ ಅಂದರು. ಎಲ್ಲ ಅಂದ್ರೆ ಮತ್ತೆ ನೀವಾ ಸ್ವಾಮಿ ಅಂದೆ. ಇಲ್ಲ. ಹಂಗ ನಾನಾ? ಇಲ್ಲ. ನೀನು ಎಲ್ಲ ಕಡೆ ಕೊನೆಗೆ ಯಾರು ಸ್ವಾಮಿ ಅಂದೆ? ಎಲ್ಲ ಕಡೆ ನೀನು ನಾನು ಕೇಳ್ತಾ ಇದೀಯಾ. ಆಗಿನ ಕಾಲದಲ್ಲಿ, ಈಗ ತುಂಬ ಜನಕ್ಕೆ ಇದು ಗೊತ್ತಿದೆ, ಆಗಿನ ಕಾಲದಲ್ಲಿ ಅವ್ರು ಹೇಳಿದ್ರು ಶಬರಿಮಲೆಗೆ ತುಂಬ ಸೇವೆ ಮಾಡಿರೋರು, ತುಂಬ ಸಲ ಹೋಗಿರೋರು ಅಲ್ಲಿರುವ ಕತ್ತೆಗಳು. ಎಂಬತ್ತರ ಎಂಬತ್ತರ ದಶಕದಲ್ಲಿ ಟ್ರ್ಯಾಕ್ಟ್ರು ಹೋಗ್ತಾ ಇರಲಿಲ್ಲ, ಪಕ್ಕದಲ್ಲಿ ಯಾರು ಬರ್ತಾರೆ ಯಾರಿದ್ದಾರೆ ಗೊತ್ತಾಗ್ತಾ ಇರಲಿಲ್ಲ. ಕತ್ತೆ ಮೇಲೆ ಅಕ್ಕಿ ಬೇಳೆ ಎಲ್ಲ ತೊಗೊಂಡು ಮೇಲೆ ತೊಗೊಂಡೋಗ್ಬೇಕು. ಈವನ್ ayyappa ನಿಗೆ ನಾವೇನು ಅಭಿಷೇಕ ಮಾಡ್ತೀವೋ ಆ ಪದಾರ್ಥಗಳು ಕತ್ತೆ ಮೇಲೆ ಹೋಗ್ತಾ ಇರೋದು. ಆ ಕತ್ತೆಗಳು ಯಾವತ್ತಾರು ಹೇಳಿದಾವ, ಒಂದು ದಿವಸಕ್ಕೆ ನಾಲ್ಕು ಸಲ ಹತ್ತಿ ಇಳಿತದೆ, ನಾಲ್ಕು ತಿಂಗಳಿಗೆ ಎಷ್ಟಾಯಿತು ಲೆಕ್ಕ ಹಾಕು, ಯಾವತ್ತಾರು ಅದು ಹೇಳಿದಾವ ನಾನಿಷ್ಟು ಸಲ ಹೋಗಿದ್ದೀನಿ ಅಂತ ಯೋಚನೆ ಮಾಡು ಅಂದರು. ಆ ನಾನು ಅನ್ನೋದು ನಮ್ಮ ಮನಸ್ಸಿಂದ ತೆಗಿಬೇಕು ಅಂತ ಅವತ್ತೇ ನಮ್ಗೆ ಗೊತ್ತಾಗಿತ್ತು. ಅದು ಆದಮೇಲೆ ನಾನು ನನ್ನ ಬ್ಯಾಚ್ ಕರ್ಕೊಂಡು ಹೋಗ್ಬೇಕಾದ್ರೆ ಇಲ್ಲೇ ಎಲ್ಲ ನಾವು ಹೇಳ್ತಿರೋದೆಲ್ಲ ನನ್ನ ಜೊತೆ ಈಗಲೂ ಇರೋ ಸ್ವಾಮಿಮಾರುಗಳು. ಕಾಲೇಜಲ್ಲಿ ಏನಾಗ್ತದೆ, ayyappa ಸ್ವಾಮಿಯಿಂದ ಕೆಲವರಿಗೆ ಭಾವನೆಗಳು ಒಂದು ಥರ ಪಾಸಿಟಿವ್ ಇರ್ತದೆ, ಇನ್ನು ಕೆಲವರಿಗೆ ಏನಿದು ಇವ್ರದ್ದು ಇಷ್ಟು ದಿವಸ ಒಂದು ಥರ ಇದ್ದಾರೆ, ಈಗ ಬೇರೆ ಥರ ಇದ್ದಾರೆ ಅಂತಾರೆ. ಆ ಥರ ಇದ್ದಾಗ ಒಂದು ಸಲ ನಾನು ಶಬರಿಮಲೆಗೆ ನಮ್ಮದು ಹುಡುಗರನ್ನು ಕರ್ಕೊಂಡು ಹೋಗ್ಬೇಕಾದ್ರೆ ನಮ್ಮ ಸ್ವಾಮಿ ಒಂದಿತ್ತು, ಸ್ವಾಮಿ ನಾನು ಬೇಗ ಬರಬೇಕು ಸನ್ನಿಧಾನದಿಂದ, ನನಗೆ ಬೇಗ ಕರ್ಕೊಂಬನ್ನಿ ಅಂತ. ಹೋಗಬೇಕಾದ್ರೆ ಹಂಗೆ ಹೇಳಬಾರ್ದು ಸ್ವಾಮಿ, ನನ್ನನ್ನು ಸ್ಟ್ರಿಕ್ಟ್ ಸ್ವಾಮಿ ಅಂತಲೇ ಹೆಸರಿತ್ತು. ಯಾಕಂದರೆ ನೀವು ಪೇಪರ್ ಓದಬಾರ್ದು, ನೀವು ಮೊಬೈಲ್ ಮುಟ್ಟಬಾರ್ದು ಅಂತಿದ್ದೆ. ಯಾಕಂದರೆ ನಾವು ಹೋಗ್ತಿರೋದು ಒಂದು ಧಾರ್ಮಿಕ ಕಾರ್ಯಕ್ಕೆ, ಮುಗಿಸು ಬಂದ ಮೇಲೆ ಏನು ಬೇಕಾದ್ರೆ ಮಾಡಿ ಅಂತ. ಆ ಸ್ವಾಮಿ ಶಬರಿಮಲೆಯಿಂದ ಬಂದ ಮೇಲೆ, ಸ್ವಾಮಿ ಯಾಕೆ ತೆಗೆಯೋದು ಮಾಲೆ ಬೇಗ ಹೇಳಿದ್ದು, ಸ್ವಾಮಿ ಈ ಥರ ಮಾಡಬಾರ್ದು ಅಂತ ಇಲ್ಲಿ ದೇವಸ್ಥಾನಕ್ಕೆ ಕರ್ಕೊಂಬಂದ್ವಿ. ಬಂದ ತಕ್ಷಣ ಎಲ್ಲ ಸ್ವಾಮಿ ಮಾರುಗಳು, ಸುಮಾರು ಮೂವತ್ತು ಸ್ವಾಮಿ ಮಾರುಗಳಿದ್ರು ಅವತ್ತು. ಎಲ್ಲರ ಮಾಲೆ ತೆಗಿತಾ ಇದ್ದೀವಿ, ಬರ್ತಾ ಇದೆ. ಆ ಸ್ವಾಮಿದು ಗಂಟು ಕಟ್ಕೊಂಡ್ಬಿಡ್ತು. ಏನಿದೆ ayyappa ಅಂತೇಳಿ ತೆಗಿತಾ ಇದೀವಿ, ತೆಗಿತಾ ಆಗಲಿಲ್ಲ. ಇನ್ನಿಬ್ಬರು ಗುರುಸ್ವಾಮಿಗಳು ಕರೆದ್ವಿ, ಅವರು ಪ್ರಯತ್ನ ಮಾಡ್ತಾರೆ, ಆಗ್ತಾ ಇಲ್ಲ. ಜನ ಸೇರ್ಕೊಂಡ್ಬಿಡ್ತು, ಸುಮಾರು ಇಪ್ಪತ್ತು ಮೂವತ್ತು ಜನ ಅಲ್ಲಿ ಅಕ್ಕಪಕ್ಕ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಆ ಸ್ವಾಮಿ ಕಣ್ಣಲ್ಲಿ ನೀರು ಬರೋಕ್ಕೆ ಸ್ಟಾರ್ಟ್ ಆಗ್ಬಿಡ್ತು. ಸ್ವಾಮಿ ನಾನು ಏನು ಮಾಡೋದು ಅಂದರು. ಅವಾಗ ಗುರುಗಳಲ್ಲಿದ್ದರು, ಹೋದೆ, ಗುರುಗಳ ಈ ಥರ ಆಗ್ಬಿಟ್ಟಿದೆ, ಆ ಸ್ವಾಮಿ ಏನೂ ತಪ್ಪು ಮಾಡಿಲ್ಲ, ಆದರೆ ಬೇಗ ಮಾಲೆ ತೆಗೆದು ಈ ಪ್ರಪಂಚಕ ಲೋಕಕ್ಕೆ ಹೋಗಬೇಕು ಅಂತ ಹೇಳ್ತಾ ಇತ್ತು ಅಂದೆ. ಬಂದ್ಬಿಟ್ಟು ಹೇಳಿದ್ರು, ನೀನು ಒಂದು ದಿವಸ ನಾಳೆ ದಿವಸ ಬೆಳಿಗ್ಗೆ ಬಂದು ಮಾಲೆ ತೆಗಿತೀನಿ ಅಂತ ಮನಸ್ಸಲ್ಲಿ ಬೇಡ್ಕೊ ಅಂದರು. ಆ ಸ್ವಾಮಿ ಮತ್ತೆ ಕೇಳ್ತು, ಸ್ವಾಮಿ ಗಂಟೆ ಹೆಂಗೆ ಬಿಚ್ಚೋಗತ್ತೆ, ನಾನು ಕೇಳ್ಕೊಳ್ಳೋದು ಮನಸ್ಸಲ್ಲಿ ತಾನೇ ಅಂತ, ನೀನು ನೋಡು ನಾಳೆ ಏನಾಗತ್ತೆ ನೋಡೋಣ ಅಂದರು. ಮಾರನೇ ದಿವಸ ಬಂದ್ವಿ ನಾವು ಬೆಳಿಗ್ಗೆ, ಬಂದು ಒಂದೇ ನಿಮಿಷಕ್ಕೆ ಮಾಲೆ ತಾನಾಗಿ ತಾನಾಗೆ ಬಂತು. ಅವತ್ತಿಂದ ಆ ಸ್ವಾಮಿ ಇವತ್ತುವರೆಗೂ, ಈಗ ಇಪ್ಪತ್ನಾಲ್ಕು ವರ್ಷ ಹೋಗಿದೆ, ಇನ್ನೂ ಹೋಗ್ತಾನೇ ಇದೆ. ಅದೇ ಥರ ಇನ್ನೊಂದು ಸ್ವಾಮಿ ನಾನು ಕಣ್ಣಾರೆ ನೋಡಿದ್ದು. ಆ ಸ್ವಾಮಿ ಸಣ್ಣಲ್ಲಿ ಹುಡುಗಾಟ ಆಟ ಆಡ್ತಾ ಇರಬೇಕಾದ್ರೆ ಪೆಸ್ಟಿಸೈಡ್ಸ್ ಇಲಿ ಪಾಷಾಣ ಕುಡಿದ್ಬಿಡ್ತು. ಇನ್ನೇನು ಹೋಗೇ ಬಿಟ್ರು ಅಂತ ಎಲ್ಲರೂ ಅವ್ರ ಮನೇಲಿ ತುಂಬ ಚಿಂತೆ ಮಾಡಿದ್ರು. ನಮ್ಮ ಶ್ರೀಧರ್ ಸ್ವಾಮಿದು, ನಮ್ಮ ಈಶ್ವರಪ್ಪ ಸ್ವಾಮಿ ಅಣ್ಣನ ಮಗ, ಅವರೇ ಮೊನ್ನೆ ಹೇಳಿ ಹಂಚ್ಕೊಂಡಿದ್ದು. ಅವತ್ತು ಗುರುಗಳು ಬಂದು ನನ್ನ ಸ್ವಾಮಿ ಶರಣ ಹೇಳಿ ವಿಭೂತಿ ಹಚ್ಚಿ ಹೋಗಿದ್ದು, ಇಮ್ಮಿಡಿಯೇಟಾಗಿ ಎದ್ದೆ. ಅವತ್ತಿಂದ ನನ್ನ ಶಬರಿಮಲೆ ಪಯಣ ಇನ್ನೂ ನೋಡಿ ನಡೀತಾನೇ ಇದೆ ಅಂತ ಹೇಳಿ. ಹಾಗೆ ಇನ್ನೊಂದು ಸಲ ಉದಾಹರಣೆ ಹೇಳಬೇಕು ಅಂದರೆ ಶಬರಿಮಲೆ ವಿಸ್ಮಯಗಳು ಇವಲ್ಲ, ಯಾಕಂದರೆ ಎಲ್ಲ ಟಿ ವಿ ವೀಕ್ಷಕರಿಗೂ ನಮ್ಮ ನಾಡು ವೀಕ್ಷಕರಿಗೆ ಗೊತ್ತಾಗಬೇಕಿದು. ಶಬರಿಮಲೆಯಿಂದ ಬರ್ತಾ ಹೋಗ್ತಾ ನಾವೇನು ಮಾಡ್ತೀವಿ, ಮೈಸೂರು, ಗುರುವಾಯೂರು, ಪತ್ತನಂತಿಟ್ಟು ಆ ಬಳಿಯಿಂದ ಹೋಗಿ ಶಬರಿಮಲೆಗೆ ಹೋಗ್ತೀವಿ. ಬರ್ತಾ ಬೇಗ ಬರೋರು ಏನು ಮಾಡ್ತೀವಿ, ಕಾಸರಗೋಡು ಜಾಗದಿಂದ ಮಂಗಳೂರು ಮೇಲೆ ಬರ್ತೀವಿ. ಕೇರಳದಲ್ಲಿ ಎಷ್ಟು ನಮ್ಮನ್ನು ಚೆನ್ನಾಗಿ ನೋಡ್ಕೋತಾರೋ ಅದೇ ಥರ ಅವರ ಬಿಸ್ನೆಸ್ಸು ಆಗಬೇಕು ಅನ್ನೋದಕ್ಕೋಸ್ಕರ ಎಲ್ಲ ಕಡೆ ಮಣಿಕಂಠ ರೆಸ್ಟೋರೆಂಟ್, ayyappa ಹೋಟೆಲ್ ಅಂತ ಇರ್ತದೆ. ಒಳಗೆ ಹೋದರೆ ನಾವು ಏನು ತಿನ್ನಬಾರ್ದು ಆ ಪದಾರ್ಥಗಳಲ್ಲಿ ಇರ್ತದೆ. ನಮ್ಮದು ಸ್ಟ್ರಿಕ್ಟ್ ಸ್ವಾಮಿ ಅಂತ ಹೆಸರಿಟ್ಟಿದ್ರಿಂದ ಬರಬೇಕಾದ್ರೆ ಯಾವತ್ತೂ ನೀವು ಸ್ನಾನ ಮಾಡದೆ ತಿನ್ನಬಾರ್ದು ಅಂತ ಹೇಳ್ತಾ ಇದ್ವಿ. ಒಂದು ಸಲ ಆ ಕಡೆಯಿಂದ ಬರ್ತಾ ಇದ್ದೀವಿ ಗಾಡೀಲಿ, ಎಲ್ಲ ಕಡೆ ಈ ರೆಸ್ಟೋರೆಂಟು, ಸ್ವಾಮಿ ಎಲ್ಲೂ ಸಿಗಲ್ಲ ಸ್ವಾಮಿ, ಶಕ್ತಿ ಹಾಕಿ ಸ್ವಾಮಿ ಅಂತ ಎಲ್ಲ ಶಿಷ್ಯರು. ನಾನು ಹೇಳಿದೆ ಇಲ್ಲ ಸ್ವಾಮಿ ಸಿಗ್ತದೆ, ತಾಳ್ಮೆಯಿಂದ ಇರಿ ಅಂತ. ಡ್ರೈವರ್ ಸ್ವಾಮಿಗೂ ಸಿಟ್ಟು ಬಂತು. ಅದೇ ಹೇಳ್ತು, ಸ್ವಾಮಿ ಶಬರಿಮಲೆಗೆ ನೀವು ವರ್ಷಕ್ಕೆ ಎಷ್ಟು ಸಲ ಹೋಗ್ತೀರಿ? ಒಂದು ಎರಡು ಸಲ. ನಾನು ಕರ್ಕೊಂಡು ಹತ್ತು ಸಲ ಹೋಗ್ತೀನಿ, ಈ ರೂಟಲ್ಲಿ ಯಾವುದೂ ಸಿಗಲ್ಲ, ದಯವಿಟ್ಟು ನೀವು ಬಿಡಿ ಸ್ವಾಮಿ ಮರಗಳನ್ನ ತಿನ್ನೋಕ್ಕೆ ಅಂತ. ಏನು ಎಲ್ಲ ಹೀಗೆ ಹೇಳಿದ್ರೆ ನಾನು ಹೇಳಿದೆ, ಗುರುಗಳೇ ನಾನು ಏನು ಮಾಡಲಿ, ಇಂಥ ಅಗ್ನಿ ಪರೀಕ್ಷೆಯಲ್ಲಿ ಹಾಕ್ಬಿಟ್ರ ನಮ್ಮನ್ನ ಅಂತ ಮನಸ್ಸಲ್ಲಿ ಕೇಳ್ಕೊಂಡೆ. ಕೇಳ್ಕೊಂಡು ಎರಡೇ ನಿಮಿಷದಲ್ಲಿ ಕಣ್ಣು ತೆಗಿತೀನಿ, ಗಾಡಿ ನಿಂತು ಬಿಡ್ತು ಶೇಕಾಗಿ. ನೋಡಿದ್ರೆ ಪಂಚರ್. ಮುಂಚೆನೇ ಶಕ್ತಿ ಆಗಿಲ್ಲ, ಸಿಟ್ಟು ಸ್ವಾಮಿ ಮಾರುಗಳಿಗೆ, ಏನು ಸ್ವಾಮಿ ಮಾಡೋದು ಅಂತಿದ್ದಾರೆ. ನಾನು ಹೇಳಿದೆ, ಸ್ವಾಮಿ ಒಂದು ಕೆಲಸ ಮಾಡೋಣ, ಕೆಳಗಿಳಿದು ಕೂರೋಣ ಅಂದ್ವಿ. ಇಳಿದ ತಕ್ಷಣ ಎದುರುಗಡೆ ಅಯ್ಯಪ್ಪನ ದೇವಸ್ಥಾನ. ಸ್ವಾಮಿ ಶರಣ ಒಳಗೆ ಹೋಗ್ತೀವಿ, ಭಸ್ಮಕೊಳ, ವಿಶೇಷವಾದ ಸ್ನಾನ ಮಾಡುವ ಜಾಗ. ಎಲ್ಲ ಸ್ವಾಮಿಗಳು ಸ್ನಾನ ಮಾಡಿ ಅಂದ್ವಿ. ಖುಷಿ ಆಗ್ಬಿಡುತ್ತೆ ಎಲ್ಲರಿಗೂ, ಓ ಬೇಗ ಸ್ನಾನ ಮಾಡ್ಬಿಡೋಣ, ಅಟ್ಲೀಸ್ಟ್ ಇವಾಗ್ಲಾರು ಶಕ್ತಿ ಕೊಡಿಸ್ತಾರೆ ಈ ಗುರುಸ್ವಾಮಿಗಳು ಅಂತ. ಇಳಿದು ಎಲ್ಲ ಸ್ನಾನ ಮಾಡಿ ಬರ್ತಾ ಇದ್ದೀವಿ. ನಾನು ಲಾಸ್ಟ್ ಬರ್ತಾ ಇದ್ದೀನಿ, ಎಲ್ಲರನ್ನೂ ಕಳಿಸಿ. ಒಂದು ಸ್ವಾಮಿ ಬಂತು, ವಯಸ್ಸಾಗಿದ್ದು ಸ್ವಾಮಿ ಬಂದ್ಬಿಟ್ಟು, ಸ್ವಾಮಿ ಯಾವ ಊರಿಂದ? ನಾವೆಲ್ಲ ಶಿವಮೊಗ್ಗದವ್ರು ಸ್ವಾಮಿ. ವೆರಿ ಗುಡ್ ಸ್ವಾಮಿ, ನಂದು ಒಂದೇ ಒಂದು ರಿಕ್ವೆಸ್ಟ್ ಇದೆ, ಅದನ್ನೊಂಚೂರು ಈಡೇರಿಸ್ಕೊಡ್ತೀರಾ? ಏನು ಸ್ವಾಮಿ ಆ ಥರದ್ದು ಅಂದ್ವಿ. ಸ್ವಾಮಿ ನಾವು ಅಯ್ಯಪ್ಪನಿಗೆ ಪ್ರಸಾದ ಮಾಡಿದ್ದೀವಿ, ನೀವೆಲ್ಲ ಸ್ವೀಕಾರ ಮಾಡಿ ಹೋಗ್ತೀರಾ ಅಂತ. ಆ ಥರದ್ದೊಂದು ವಿಸ್ಮಯ ನನ್ನ ಜೊತೆಗೆ ಬಂದವ್ರು ನೋಡ್ಬಿಟ್ಟು ಎಲ್ಲರಿಗೂ ಮನಸ್ಸಲ್ಲಿ ಭಾಳ ಭಾವುಕರಾಗ್ಬಿಟ್ರು. ಅಷ್ಟು ಕಿಲೋ ಮುನ್ನೂರು ಕಿಲೋಮೀಟರ್ ಸಿಗದೇ ಇದ್ದು ayyappa ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಮಗೆ ಪ್ರಸಾದ ಸಿಕ್ಕಿ ಹೊಟ್ಟೆ ತುಂಬ ತಿನ್ನಂಥ ಭಾಗ್ಯ ಸಿಕ್ಕಿದೆ ಅಂದರೆ ಅದು ayyappa ಹಾಗೂ ಗುರುಗಳು ತೋರಿಸಿದ ಮಾರ್ಗದರ್ಶನ. ಈ ಥರ ಹಲವಾರು ಇದಾವೆ. ಪ್ರಾಬಲಿ ಇನ್ನು ಮುಂದೆ ಯಾವ ಥರ ಅವಕಾಶ ಸಿಕ್ಕಿದಾಗ ಅದ್ರ ಬಗ್ಗೆ ತುಂಬ ದೀರ್ಘವಾಗಿ ಮಾತಾಡೋಣ ಸ್ವಾಮಿ.